ಸರ್ಕಾರ ಸರಿ ಇಲ್ಲ, ಈ ಥರ ಮಾಡೋದಿಲ್ಲ, ಸರಿ ಇಲ್ಲ. ನಮ್ಮ ಓಟ್ ತಗೊಂಡು ಏಕಾಏಕಿ ಇವರು ಈ ಥರ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಕೊಡಿ ಅಂದರೆ ಎಲ್ಲಿ ಕೊಡೋಕ್ಕೈತದೆ?
ಬಡವ ಬೀದಿಲೆಲ್ಲ ಮಾಡ್ತಾರಲ್ಲ ಬಡವ್ರುಗಳು ಮತ್ತು ಹೂವಿನ ವ್ಯಾಪಾರದವ್ರಿಗೆ ಎಲ್ಲರಿಗೂ ಪ್ರಾಬ್ಲಮ್ಮೇ.
ಕ್ಯಾಶ್ ಕೊಡೋರು ಇವಾಗೆಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಯಾರು ನೋಡಿದ್ರು ಬರೀ ಪೇ ಟಿ ಎಮ್ ಅಂದಾನೆ ದುಡ್ಡು ಹಾಕ್ತಾರೆ.
ಈಗ ನಾನು ಸಣ್ಣ ವ್ಯಾಪಾರಸ್ಥ, ನಾನು ಮಾಡೋದೇ ನಾಲ್ಕು ಸಾವಿರ ಐದು ಸಾವಿರ ವ್ಯಾಪಾರ. ನಾನು ವರ್ಷಕ್ಕೆ ಲೆಕ್ಕ ಹಾಕೋತೀನಿ ಅಂದರೆ ನಂದು ಅಷ್ಟು ಬರಲ್ಲ ಟ್ಯಾಕ್ಸು. ನಾನು ಎಲ್ಲಿ ಕಟ್ತಾಯಿದ್ದೀನಿ? ಇವ್ರು ಮಾಡಿರೋ ರಾಜ್ಯ ಸರ್ಕಾರದಿಂದ ತಪ್ಪಾಗಿರೋದ್ರಿಂದ ಜನಕ್ಕೆ ತಪ್ಪು ತಿಳುವಳಿಕೆ ಹೋಗಿದೆ. ಆ ತಿಳುವಳಿಕೆನ ಸರಿಪಡಿಸ್ಕೋಬೇಕಾಗಿರೋ ರಾಜ್ಯ ಸರ್ಕಾರ.
ಅದರಲ್ಲಿ ಉಳಿಯೋದೇ ಒಂದು ಏಳ್ನೂರು ಎಂಟುನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಒಳಗೆ. ಇವರು ಐದು ಸಾವಿರ ರೂಪಾಯಿ ಹೋಗಿದೆ ಅಕೌಂಟಲ್ಲಿ ಅಂದ್ಬಿಟ್ಟು ಇವರು ಅದೆಲ್ಲ ಟೋಟಲ್ ಮಾಡಿಕೊಂಡು ಎಲ್ಲ ನಮ್ಮ ತಲೆಗೆ ಹಾಕಿದ್ರೆ ಅದಾಗಕ್ಕಿಲ್ಲ.
ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಬಹುದೊಡ್ಡ ಶಾಕ್ ಅನ್ನ ನೀಡಿದೆ. ಕಳೆದ ನಾಲ್ಕೈದು ವರ್ಷಗಳಿಂದಲೂ ಸೇರಿ ಒಮ್ಮೆಲೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿ ನೋಟಿಸ್ ಅನ್ನ ಸರ್ವ್ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಸಣ್ಣ ಪುಟ್ಟ ವ್ಯಾಪಾರಸ್ಥರು ಆನ್ಲೈನ್ ಪೇಮೆಂಟ್ ಅನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಬರೀ ಕ್ಯಾಶ್ ಕೊಟ್ಟು ನಿಮಗೆ ಬೇಕಾದಂತಹ ವಸ್ತುಗಳನ್ನ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ವ್ಯಾಪಾರಸ್ಥರು ಏನ್ ಹೇಳ್ತಾರೆ? ಆನ್ಲೈನ್ ಪೇಮೆಂಟ್ಗೆ ಜೈ ಅಂತಾರ ಅಥವಾ ಕ್ಯಾಶ್ ಕೊಟ್ಟು ಆ, ವಸ್ತುಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾರ? ನೋಡೋಣ ಬನ್ನಿ.
ಈಗ ನಮ್ದು ಅಂಗಡಿದು ಏನಂದರೆ, ಈಗ ಒಂದು ಗಾಡಿ ರಿಪೇರ್ ಮಾಡೋಕ್ಕೆ ಅಟ್ಲೀಸ್ಟು ಒಂದು ಇಂಜನ್ ರೆಡಿ ಮಾಡಿದ್ರೆ ಒಂದು ಐದು ಸಾವಿರ ರೂಪಾಯಿನಾರ ಆಗುತ್ತೆ. ಅದರಲ್ಲಿ ಸ್ಪೇರ್ಸ್ ಹೋಗುತ್ತೆ, ಲೇತ್ ಹೋಗುತ್ತೆ, ಬಟ್ ಹುಡುಗಿದು ಹುಡುಗರದು ಸಂಬಳ ಹೋಗುತ್ತೆ. ಅದರಲ್ಲಿ ಉಳಿಯೋದೇ ಒಂದು ಏಳ್ನೂರು ಎಂಟುನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ ಒಳಗೆ. ಅದು ಮಾಡೋಕ್ಕೆ ಒಂದು ದಿನ ಎರಡು ದಿನ ಆಗುತ್ತೆ. ಅದರಲ್ಲಿ ಇವರು ಐದು ಸಾವಿರ ರೂಪಾಯಿ ಹೋಗಿದೆ ಅಕೌಂಟಲ್ಲಿ ಅಂದ್ಬಿಟ್ಟು ಇವರು ಅದೆಲ್ಲ ಟೋಟಲ್ ಮಾಡಿಕೊಂಡು ಎಲ್ಲ ನಮ್ಮ ತಲೆಗೆ ಹಾಕಿದ್ರೆ ಅದಾಗಕ್ಕಿಲ್ಲ. ಇದರಲ್ಲಿ ಎಷ್ಟೋ ಡಿವೈಡ್ ಆಗುತ್ತೆ. ಒಂದು ಅಂಗಡೀಲಿ ಪೇಮೆಂಟು ಆದರೆ ಅದು ಎಷ್ಟೋ ಡಿವೈಡ್ ಆಗುತ್ತೆ, ಸ್ಪೇರ್ಸ್ ಹೋಗುತ್ತೆ, ಸಂಬಳ ಹೋಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಅದು ಅವ್ರಿಗೆ ಗೊತ್ತಾಗಲ್ಲ.
ಇವಾಗ ನೀವು ಆನ್ಲೈನ್ ಪೇಮೆಂಟ್ ತಗೊಂತಾ ಇದ್ದೀರಾ ಇಲ್ಲ?
ತಗೋತಾ ಇದ್ದೀವಿ, ಸಣ್ಣ ಪುಟ್ಟ ಇದ್ದರೆ ತಗೋತೀವಿ, ದೊಡ್ಡ ಅಮೌಂಟ್ ಇದ್ದರೆ ತಗೊಳ್ಳಲ್ಲ. ಅವರು ಎ ಟಿ ಎಮ್ಮಿಂದ ತಕ್ಕೊಟ್ಬಿಡಿ ಅಂತ ನಾವು ಹೇಳ್ತೀವಿ. ಸರ್ಕಾರ ಸರಿ ಇಲ್ಲ, ಈ ಥರ ಮಾಡೋದಿಲ್ಲ, ಸರಿ ಇಲ್ಲ. ನಮ್ಮ ಓಟ್ ತಗೊಂಡು ಏಕಾಏಕಿ ಇವರು ಈ ಥರ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಕೊಡಿ ಅಂದರೆ ಎಲ್ಲಿ ಕೊಡೋಕ್ಕೈತದೆ? ಆಗಲ್ಲ. ಇದೆಲ್ಲ ಅವರು ಕ್ಯಾನ್ಸಲ್ ಮಾಡಬೇಕು ಮಾಡಬೇಕು. ಬ್ಲ್ಯಾಕ್ ಮನಿ ಯಾರೋ ಟರ್ನ್ ಔಟ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಅವ್ರಿಗೆ ಹಿಡ್ದು ಬೇಕಾದ್ರೆ GST ಹಾಕಲಿ, ನಿಲ್ಲಿಸಲೇಬೇಕು. ಇಲ್ಲಾಂದರೆ ಗೂಗಲ್ ಪೇ, ಫೋನ್ಪೇ ಎಲ್ಲ ಸ್ಟಾಪ್ ಮಾಡ್ತಾರೆ. ಅವಾಗ ಅವ್ರೇನು ಮಾಡ್ತಾರೆ? ಎಲ್ಲ ನಮ್ಮ ಕೈಲಿದೆ,
ಡಿಜಿಟಲ್ ಇಂಡಿಯಾ ಮಾಡಬೇಕು ಅಂತ ಹೇಳಿ ಈ ರೀತಿ ಮಾಡೋದು ಎಷ್ಟು ಸರಿ ಅನ್ಸುತ್ತೆ? ಯಾಕಂದ್ರೆ ಈ ರೀತಿ ಆದ್ರೆ ಡಿಜಿಟಲ್ ಎಲ್ಲ ಬಿಟ್ಟು ಜನ ಮತ್ತೆ ಕ್ಯಾಶ್ಗೆನೆ ಹೋಗ್ತಾರೆ.
ಆಗಲ್ಲ ಅದು. ಎಜುಕೇಟೆಡ್ನವರು ಅವ್ರು ಮಾಡ್ಕೋತಾರೆ, ಕೆಲವರು ಎಜುಕೇಟೆಡ್ ಇರಲ್ಲ, ಅವ್ರು ಏನು ಮಾಡ್ತಾರೆ? ಎಲ್ಲರೂ ಓದಿರಾ ಇಲ್ಲಿ? ಓದೋರಾ? ಇಲ್ಲ. ಯಾರೋ ಟೀ ಹೋಟ್ಲ್ ನಡೆಸ್ತಾರೆ, ಅವರು ಓದಿರೋಕ್ಕಿಲ್ಲ. ಗಾರೆ ಕೆಲಸ ಮಾಡಿರ್ತಾರೆ, ಅವ್ರು ಓದಿರೋಕ್ಕಿಲ್ಲ.
ಅವರೆಲ್ಲ ಏನು ಮಾಡ್ತಾರೆ?
ಸರ್, ಇವಾಗ ಸಣ್ಣ ಪುಟ್ಟ ವ್ಯಾಪಾರಿಗಳೆಲ್ಲರೂ ಕೂಡ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿ ನಾಲ್ಕೈದು ವರ್ಷದ್ದು ಎಲ್ಲ ಸೇರಿಸಿ ಒಂದೇ ಸತಿ ನೋಟಿಸ್ ಸರ್ವ್ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಇದು?
ಅದು ರಾಜ್ಯ ಸರ್ಕಾರ ತಪ್ಪು ಮಾಡಿರೋದ್ರಿಂದ ಜನಗಳಿಗೆ ತಪ್ಪು ತಿಳುವಳಿಕೆ ಹೋಗ್ತಾ ಇದೆ. GST ಬಂದು ಫಾರ್ಟಿ ಲ್ಯಾಕ್ಸ್ ಗಂಟ ಟ್ಯಾಕ್ಸ್ ಇಲ್ಲ. ಈಗ ನಾವೇ ಸಣ್ಣ ವ್ಯಾಪಾರಸ್ಥರು, ಈಗ ನಂದು ಹೋಗೋದೇ ಟ್ವೆಂಟಿ ಲ್ಯಾಕ್ಸ್ ಗಂಟ, ನಾನೇನು ಟರ್ನ್ ಓವರ್ ಮಾತ್ರ ಟ್ಯಾಕ್ಸ್ ಕಟ್ ಮಾತ್ರ ಕಟ್ತಾ ಇದ್ದೀನಿ. ನನಗೆ ಬರೋ ಟ್ಯಾಕ್ಸ್ ಎಲ್ಲ ಒಂದೂವರೆ ಸಾವಿರ ಎರಡು ಸಾವಿರ ಬರ್ತಾ ಇದೆ, ಕಟ್ತಾ ಇದ್ದೀನಿ. ನಾನು GST ತೊಗೊಂಡಿದ್ದೀನಿ, ಕಟ್ತಾ ಇದ್ದೀನಿ. ಈಗ ಇವ್ರು ಮಾಡಿರೋ ರಾಜ್ಯ ಸರ್ಕಾರದಿಂದ ತಪ್ಪಾಗಿರೋದ್ರಿಂದ ಜನಕ್ಕೆ ತಪ್ಪು ತಿಳುವಳಿಕೆ ಹೋಗಿದೆ. ಆ ತಿಳುವಳಿಕೆನ ಸರಿಪಡಿಸ್ಕೋಬೇಕಾಗಿರೋ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಸರಿಪಡಿಸ್ಕೋಬೇಕು. ಅದು ಈ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಏನೂ ತೊಂದರೆ ಆಗಲ್ಲ, ತಗೊಳಕ್ಕೆ ಹೇಳಿ.
ಸರ್, ಇವಾಗ ಟೀ ಅಂಗಡಿ ಇರಬಹುದು, ಹಾಲಿನ ಬೂತ್ ಇರಬಹುದು, ಎಲ್ರಿಗೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲೇನೆ ಟ್ಯಾಕ್ಸ್ ಹಾಕಿದ್ದಾರೆ. ಬೆಂಗಳೂರಲ್ಲಿ ನಂದಿನಿ ಹಾಲಿನ ಅಂಗಡಿಗೆನೆ ಒಂದು ಪಾಯಿಂಟ್ ಹತ್ತು ಕೋಟಿ ಟ್ಯಾಕ್ಸ್ ಹಾಕಿರುವಂತದ್ದು ನಾಲ್ಕು ವರ್ಷಕ್ಕೆ.
ಹಾಕಿದ್ದಾರೆ. ಅವ್ರ ಅವ್ರ ಟರ್ನ್ ಓವರ್ ಎಷ್ಟಿದೆ ನೋಡಿ ಮೇಡಮ್ ಫಸ್ಟು, ಅದರಲ್ಲಿ ಆದಾಯ ಎಷ್ಟಿದೆ ನೋಡಿ, ಆ ನಂತರ ತಗೊಳಕ್ಕೆ ಹೇಳಿ ಅವ್ರಿಗೆ. ಅದರ ಟರ್ನ್ ಓವರ್ ಎಷ್ಟಿದೆ, ಅದರ ಆದಾಯ ಎಷ್ಟಿದೆ, ನಮ್ಗೆ ಎಷ್ಟು ಬರ್ತಾ ಇದೆ ಅಂತ ಗೊತ್ತಾಗ್ತದಲ್ವೇ? ಗೊತ್ತಾಗದೆ ಏನಿಲ್ವಲ್ಲ. ಈಗ ನಾನು ಸಣ್ಣ ವ್ಯಾಪಾರಸ್ಥ, ನಾನು ಮಾಡೋದೇ ನಾಲ್ಕು ಸಾವಿರ ಐದು ಸಾವಿರ ವ್ಯಾಪಾರ. ನಾನು ವರ್ಷಕ್ಕೆ ಲೆಕ್ಕ ಹಾಕೋತೀನಿ ಅಂದರೆ ನಂದು ಅಷ್ಟು ಬರಲ್ಲ ಟ್ಯಾಕ್ಸು, ನಾನು ಎಲ್ಲಿ ಕಟ್ತಾ ಇದ್ದೀನಿ? ಪ್ರತಿಯೊಂದು ಅವ್ರಿಗೆ ತಿಳುವಳಿಕೆ ಬಂದೇ ಬರ್ತದೆ. ಅದು ರಾಜ್ಯ ಸರ್ಕಾರ ತಪ್ಪು ಮಾಡಿದೆ, ತಪ್ಪು ತಿದ್ಕೋತಾರೆ ಅಷ್ಟೇ. ನೆಕ್ಸ್ಟು ಗೊಂದಲಕ್ಕೆ ಜನಗಳು ಹೋಗ್ತಾ ಇದ್ದಾರೆ ಅಷ್ಟೇ. ಜನ ಬೇ ಯಾರೋ ಹೇಳಿದ ಮಾತು ಕೇಳ್ತಾವ್ರೆ, ಸರ್ಕಾರ ಹೇಳಿದ ಮಾತು ಕೇಳಬೇಕು ಕರೆಕ್ಟಾಗಿ ಅಲ್ವೇ? ಕಾನೂನುಬದ್ಧವಾಗಿ ಏನಿದೆ ಕೇಳಬೇಕು, ಆಡಿಟ್ರ್ ಕೇಳಬೇಕು ಹೋಗಿ. ಈಗ ನಮ್ಮ ಆಡಿಟ್ರು ಎಲ್ಲ ಹೇಳಿದ್ದಾರೆ ನಮಗೆ, ಅದೇನು ಸಮಸ್ಯೆನೇ ಇಲ್ಲ, ನೀವು ಮಾಡೋದು ಮಾಡ್ತಾಯಿದ್ರೆ ವ್ಯಾಪಾರ ಮಾಡಿ ಅಂತ ಇದ್ದೀವಿ. ನಮ್ಮದು ಫಾರ್ಟಿ ಲ್ಯಾಕ್ಸ್ ಕಂಡ ಮೇಲೆ ಮೇಲೆ ತಾನೇ ನಾನು ಕಟ್ತಾ ಇರೋದು. ಟರ್ನ್ ಓವರ್ ಟ್ಯಾಕ್ಸ್ ಕಟ್ಟಲೇಬೇಕು ತಾನೇ. ನಾನು ಏನು ಪರ್ಚೇಸ್ ಮಾಡಿದ್ದೀನಿ ಅದಕ್ಕೆ ಒಂದು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ತೊಂದರೆ ಏನಿಲ್ವಲ್ಲ,
ಅದನ್ನೆಲ್ಲ ಅಪ್ ಟು ಡೇಟ್ ಆ ವರ್ಷದ ಆ ವರ್ಷನೇ ಕ್ಲಿಯರ್ ಮಾಡ್ಕೊಳ್ಳದೆ ಒಟ್ಟಿಗೆ ನಾಲ್ಕೈದು ವರ್ಷದ್ದು ಕೂಡ ಒಂದೇ ಸತಿ ಕಟ್ಟಿ ಅಂತಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ?
ಮಾಡ್ತಾ ಇದ್ದೀವಲ್ಲ. ಹ್ಞೂ, ತಪ್ಪು ತಪ್ಪು ಅದು ತಪ್ಪು ಮಾಹಿತಿ. ಸರ್ಕಾರದಲ್ಲಿ ಯಾರು ಮಾಡಿದ್ದಾರೆ ಆ ಅಧಿಕಾರಿಗಳು ಅವ್ರಿಗೆ ಕ್ವಶನ್ ಮಾಡಿ ಕೇಳಬೇಕಾಗಿರೋ ಧರ್ಮ ಅದು. ಅವರು ತಿದ್ದುಪಡಿ ಮಾಡ್ಕೋಬೇಕಾಗಿರೋದು. ಅದನ್ನ ಬಂದು ಅವರೇ ಬ ಒಂದು ಟಿ ವಿ ಮಾಧ್ಯಮದಲ್ಲಿ ಬಂದು ಅವರು ಅದನ್ನ ಬಗೆಹರಿಸ್ಕೊಡ್ಬೇಕು ಅವ್ರನ್ನ. ಜನಗಳಿಗೆ ಈ ಗೊಂದಲ ಬೇಡ ಅಂತ ಅಲ್ವೇ? ಆ ಗೊಂದಲ ಇಲ್ಲದೇದಾಗಲೇ ಚೆನ್ನಾಗಿ ಕಾಣೋದು. ಅದು ಗೊಂದಲ ಇದೆ, ಇನ್ನೂ ಸ್ವಲ್ಪ ಜನಕ್ಕೆ, ಎಷ್ಟೋ ಜನಕ್ಕೆ ಅರಿವಿರಲ್ಲ, ಓದಿರಲ್ಲ, ಅವ್ರಿಗೆ ಗೊತ್ತಿರಲ್ಲ. ಅವ್ರಿಗೆ ಗೊತ್ತಿರೋರು ಹೇಳಬೇಕು ಬಂದು. ಇಲ್ಲ ಅವರ ಒಂದು ಪೇಪರ್ ನ್ಯೂಸಲ್ಲಿ ಹಾಕಿ ಆ್ಯಡ್ ಕೊಡಬೇಕು, ಆ್ಯಡ್ ಕೊಡಬೇಕು, ಇಲ್ಲ ಟಿ ವಿ ಆ್ಯಡ್ ಕೊಡಬೇಕು, ಹಿಂಗೆ ಹಿಂಗಿದೆ ಅಂತ ಕೊಟ್ಟಾಗ ತಿಳುವಳಿಕೆ ಬರ್ತದೆ.
ಇವಾಗ ನೀವು ಆನ್ಲೈನ್ ಪೇಮೆಂಟ್ ಎಲ್ಲ ಅಕ್ಸೆಪ್ಟ್ ಮಾಡ್ತಾ ಇದ್ದೀರಾ?
ಖಂಡಿತವಾಗ್ಲೂ ಮಾಡ್ತಾಯಿದ್ದೀವಿ ಮೇಡಮ್, ತೊಂದರೆ ಏನಿಲ್ಲ.
ನಾವು ಇವಾಗ ನಮ್ಮದು ಏನು ಚಿಲ್ಲರೆ ಬರ್ತಾಯಿಲ್ಲ, ಇವಾಗ ಚಿಲ್ಲರೆಗೆ ಭಾಳ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಹತ್ತು ರೂಪಾಯಿ ನೋಟ್, ಇಪ್ಪತ್ತು ರೂಪಾಯಿ ನೋಟ್ ಬರ್ತಾಯಿಲ್ಲ. ಯಾರು ನೋಡಿದ್ರು ಐನೂರು ರೂಪಾಯಿ ನೋಟ್ ತೊಗೊಂಡು ಬರ್ತಾರೆ. ಆ ಚಿಲ್ಲರೆ ಕೊಡೋಕ್ಕೆ ನಮ್ಮ ಹತ್ರ ಚಿಲ್ಲ ಚಿಲ್ಲರೆ ಇಲ್ಲ ಅಂತ ನಾವು ಅದು ಅವ್ರ ಹತ್ರ ಹಾಕ್ಸ್ಕೊಡ್ತೀವಿ ದುಡ್ಡು. ಮತ್ತು ನಮ್ಮದು ಏನಿದೆ ಅಂದರೆ ಇದು ಎಲ್ಲ ಟೈಮ್ ಬಿಟ್ಟು ಟೈಮ್ ಬಿಟ್ಟು ವ್ಯಾಪಾರ ಲಾಸ್ ಆಗಿಬಿಡ್ತದೆ ನಮಗೆ. ಈ ಟೈಮ್ದು ಹೂ ಈ ಟೈಮ್ಗೆ ಖಾಲಿ ಮಾಡಬೇಕು ನಾವು. ಒಂದು ಗಂಟೆಗೆ ಬಂದಿರೋದು ಹೂ ಎರಡು ಗಂಟೆಗೆ ಖಾಲಿ ಮಾಡಬೇಕು, ಎರಡು ಗಂಟೆಗೆ ಬಂದಿರೋದು ಹೂ ಮೂರು ನಾಲ್ಕು ಗಂಟೆಗೆ ಖಾಲಿ ಮಾಡಿಬಿಡ್ಬೇಕು. ಅದಕ್ಕೆ ಹೆಚ್ಚು ಕಮ್ಮಿ ಕೊಡಬೇಕಾಗಿರ್ತದೆ. ಅದರಿಂದ ನಾವು ದುಡ್ಡು ದುಡ್ಡಿಲ್ಲ ಅಂದರೆ ಹಾಕ್ಸ್ಕೊಡ್ತೀವಿ, ಇಲ್ಲ ಅಂದರೆ ಕ್ಯಾಶ್ ಕೊಡೋರು ಇವಾಗೆಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಯಾರು ನೋಡಿದ್ರು ಬರೀ ಪೇ ಟಿ ಎಮ್ ಅಂದಾನೆ ದುಡ್ಡು ಹಾಕ್ತಾರೆ. ಯಾರು ಆ ಥರ ದುಡ್ಡು ತೊಗೊಂಡು ಬರ್ತಾ ಇಲ್ಲ ಇವಾಗ ಜನಗಳು. ಅದು ಬೇರೆ ದುಡ್ಡು ತೊಗೊಂಡು ಬಂದ್ರು ಬರೀ ಐನೂರು ರೂಪಾಯಿ ನೋಟು, ಇನ್ನೂರು ರೂಪಾಯಿ ರೂಪಾಯಿ ನೋಟು, ನೂರು ರೂಪಾಯಿ ನೋಟ್ ತೊಗೊಂಡು ಬರ್ತಾರೆ. ಅಷ್ಟು ಇಲ್ಲಿ ಚಿಲ್ಲರೆ ಬರೋದಿಲ್ಲ, ಕೊಡೋಕ್ಕೆ ಭಾಳ ಕಷ್ಟ ಆಗ್ತಾಯಿದೆ. ಅದರಿಂದ ನಾವು ಹಾಕ್ಸ್ಕೊಡ್ತಾ ಇದ್ದೀವಿ. ನಾವು ಎಲ್ಲಿಂದ ಅಷ್ಟು ದುಡ್ಡು ಕಟ್ಟಾಗ್ತದೆ? ನಾವು ನಾವು ದಿವಸ ಸಂಪಾದನೆ ಮಾಡೋದು ಒಂದು ಸಾವಿರ, ಎರಡು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ, ಐನೂರು ರೂಪಾಯಿ ಸಂಪಾದನೆ ಮಾಡ್ತೀವಿ. ಒಂದೊಂದು ದಿವಸ ಕೈಯಿಂದ ನಾವೇ ಎರಡು ಸಾವಿರ ರೂಪಾಯಿ ಕೊಡ್ತೀವಿ. ಇದೆಲ್ಲ ಹಸರಾಣಿ ವ್ಯಾಪಾರ ಇದು. ಇದಕ್ಕಿಂತ ಬಜಾರ್ ರೇಟ್ ಡೌನ್ ಆಗಿಬಿಡ್ತದೆ. ಇನ್ನೂರು ರೂಪಾಯಿ ಬೆಲೆ ಹಾಕಿರ್ತೀವಿ, ನೂರು ರೂಪಾಯಿಗೆ ಕೊಡ್ತೀವಿ. ಒಂದೊಂದು ಸತಿ ಬೆಲೆ ನೂರು ರೂಪಾಯಿ ಬೆಲೆ ಹಾಕಿರ್ತಾರೆ, ಬರೀ ಐವತ್ತು ರೂಪಾಯಿಗೆ ಮಾರ್ತೀವಿ. ಇದರಲ್ಲಿ ನಮಗೆ ನಷ್ಟನೂ ತುಂಬ ಜಾಸ್ತಿ ಇದೆ. ಇದರಲ್ಲಿ ನೋಟಿಸ್ ಇದು ಟ್ಯಾಕ್ಸ್ ಬೇರೆ ಎಲ್ಲಿಂದ ಕಟ್ಟಾಗ್ತದೆ ಮೇಡಮ್? ಅದರಿಂದ ನಾವು ಏನು ನಿಲ್ಲಿಸ್ಬಿಡ್ತೀವಿ. ನಾವು ಇವಾಗಲೇ ಅವಾಯ್ಡ್ ಮಾಡ್ತಾ ಇದ್ದೀವಿ. ಅಂದ್ರೆ ಏನು ಜನಗಳ ಹತ್ರ ದುಡ್ಡಿಲ್ಲ ಅಂದರೆ, ಇವಾಗ ನಾವು ಕೊಟ್ಟಿಲ್ಲ ಅಂದರೆ ನಮಗೆ ಇದು ವ್ಯಾಪಾರ ಲಾಸ್ ಆಗಿಬಿಡ್ತದೆ. ಅದರಿಂದ ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಡ್ತಾ ಇದೀವಿ. ಒಂದು ಸಾಮಾನು ತೊಗೊಂಡೋಗಿದ್ರೆ GST ಕಟ್ಟಬೇಕು. ಇವಾಗೆಲ್ಲ ಹೋಗಿ ಯಾವುದಾದ್ರು ಒಂದು ಪ್ರಾವಿಷನ್ ಸ್ಟೋರ್ನಲ್ಲಿ ಇಟ್ಕೊಂಡ್ರೆ ಅದಕ್ಕೆ ಜಿ GST ಬೇರೆ ಹಾಕ್ತಾರೆ. ಎಷ್ಟು ಜಾಗ ನಾವು GST ಕಟ್ಟಬೇಕು? ಅವ್ರು ಮುಂಚೆ ಕಟ್ಟಿರ್ತಾರೆ, ತಿರ್ಗಾ ನಾವು ಒಂದ್ಸತಿ ಕಟ್ಟಬೇಕು. ಬೇರೆ ಕಡೆ ಎಲ್ಲ ಯಾವ ಸಾಮಾನು ತೊಗೊಂಡೋಗೋದ್ರೂ ಹತ್ತು ರೂಪಾಯ್ದು ಪದಾರ್ಥ ಹದಿನೈದು ರೂಪಾಯಿ ತೊಗೋತಾ ಇದ್ದಾರೆ, ಹತ್ತು ರೂಪಾಯ್ದು ಪದಾರ್ಥ ಹನ್ನೆರಡು ರೂಪಾಯಿ ತೊಗೋತಾರೆ, ನೂರು ರೂಪಾಯ್ದು ಪದಾರ್ಥ ನೂರ ಹತ್ತು ರೂಪಾಯಿನೇ ತೊಗೊಳ್ತಾ ಇದ್ದಾರೆ. ಯಾರೂ ಕಮ್ಮಿ ಕೊಡ್ತಾ ಇಲ್ಲ. ಯಾಕಂದರೆ GST ಇದೆ, ಅದಿದೆ, ಇದಿದೆ ಅಂತ ಹೇಳ್ತಾ ಇದ್ದಾರೆ.
ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನಮಗೆ ವ್ಯವಹಾರ ಮಾಡೋಕೆ ಕಷ್ಟ. ಈಗ ಇಪ್ಪತ್ತು ರೂಪಾಯಿ ಹೂವು ತೊಗೊಂಡ್ರೆ ನೂರು ರೂಪಾಯಿ ಕೊಡ್ತಾರೆ. ನೂರು ರೂಪಾಯಿ ಕೊಟ್ಟರೆ ನಾವು ಎಂಬತ್ತು ರೂಪಾಯಿ ಅವ್ರಿಗೆ ವಾಪಸ್ ಕೊಡಬೇಕು. ಆ ಇದರಿಂದ ನಮಗೆ ಪ್ರಾಬ್ಲಮ್ ಆಗ್ತಿರೋದು. ಈಗ GST ಅಂತ ಹೇಳ್ಬಿಟ್ಟು ನಾವು ಯಾರು ಫೋನ್ಪೇ ಗೂಗಲ್ ಪೇ ಮಾಡಿಸ್ಕೊಳ್ಳೋಕೆ ಆಗ್ತಿಲ್ಲ. ಈಗ ಫೋನ್ಪೇ ಗೂಗಲ್ ಪೇ ಇದ್ದರೆ ನಮಗೆ ಒಳ್ಳೇದು. ಯಾಕಂದರೆ ಚಿಲ್ಲರೆ ಅದು ಇದು ಕೊಡೋದು ಏನು ಇದ್ದಿರಲ್ಲ. ಸ್ಕ್ಯಾನ್ ಮಾಡ್ತಾರೆ, ಕಾಸು ಕೊಟ್ಬಿಟ್ಟು ಹೋಗ್ತಾರೆ. ಹತ್ತು ಇಪ್ಪತ್ತು ರೂಪಾಯಿ ನಾವು ಹೂ ಕೊಟ್ಬಿಟ್ಟು GST ಕಟ್ಟಿ ಅಂದರೆ ನಮ್ಗೆ ಆಗೋದಿಲ್ಲಲ್ಲ ಮೇಡಮ್ ಅದು.
ಇವಾಗ ಜನ ಎಲ್ಲ ಬಂದು ನಿಮ್ಗೆ ಆನ್ಲೈನ್ ಪೇಮೆಂಟ್ ಮಾಡ್ತೀವಿ ಅಂತಾರೆ, ನಿಮ್ಗೂ ಕೂಡ ಮಾಡಿಸ್ಕೊಳ್ಳಿ ಕಷ್ಟ ಆಗುತ್ತೆ.
ಕಷ್ಟ ಅದು. ಹಾಂ, ಅದು ಫೋನ್ಪೇ ಗೂಗಲ್ ಪೇ ಇಲ್ಲ ಅಂತ ಹೇಳಿದ್ರೆ ನಾವು ಕ- ಗಿರಾಕಿ ಕಸ್ಟಮರ್ ಹೋಗ್ತಾರೆ, ವ್ಯಾಪಾರನೂ ಆಗಲ್ಲ, ಪ್ರಾಬ್ಲಮ್ ಆಗ್ತೈತೆ. ಅದರಿಂದ ಬಿಸ್ನೆಸ್ ಲಾಸ್ ಆಗ್ತೈತೆ ಮೇಡಮ್. ಅಂದರೆ ಹೂವು ಖಾಲಿ ಆದರೆ ತಾನೇ ನಮಗೂ ಅಮೌಂಟ್ ಬರೋದು. ಆ ಹೂವನೇ ತೊಗೊಂಡಿಲ್ಲ ಅಂದರೆ ಹೂವು ಉಳ್ಕೊಂಡ್ರೆ ವೇಸ್ಟ್ ಅದು.
ಫೋನ್ಪೇ ಗೂಗಲ್ ಪೇ ಇದ್ರೆ ನಮ್ಗೆ ಅನುಕೂಲ. ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ಅನುಕೂಲ ಆಗಲ್ಲ. ಎಲ್ಲ ಕ್ಯಾಶು ಕ್ಯಾಶು ಅಂದ್ರೆ ಕ್ಯಾಶ್ ಯಾರೂ ತೆಗಿತಾ ಇಲ್ಲ, ಎಲ್ಲ ಬರೀ ಫೋನ್ಪೇನ ಮಾಡೋದು ಜಾಸ್ತಿ. ಅದರಿಂದ ನಮಗೆಲ್ಲ ಸಮಸ್ಯೆ. ಅದಕ್ಕೆ ಡ- ಯಾರು ಎಲ್ಲ ಸ್ಕ್ಯಾನ್ ಮಾಡ್ತೀನಿ ಅಂತಾರೆ, ಬಟ್ ಸ್ಕ್ಯಾನ್ ಮಾಡಿಸ್ಕೊತಾ ಇಲ್ಲ ನಾವು. ಯಾರಿಗೆ ಸ್ಕ್ಯಾನ್ ಮಾಡಬೇಡಿ, ನಮಗೆ ದುಡ್ಡು ಜಾಸ್ತಿ ಆದರೆ ನೀವು ನೋಟಿಸ್ ಕೊಡ್ತೀವಿ ಹಂಗೆ ಹಿಂಗೆ ಅಂತ ಎದುರಿಸ್ತಿದ್ರಲ್ಲ, ಅದಕ್ಕೆ ನಾವು ಬೇಡ ಅಂತ ಹೇಳ್ಬಿಟ್ಟಿದ್ದೀವಿ. ಸರಿ ಇಲ್ಲ ಮೇಡಮ್, ಇದು ತಪ್ಪು, ಇದು ಸರಿ ಇಲ್ಲ, ತಪ್ಪೇ ಇದು. ಫೋನ್ಪೇ ಗೂಗಲ್ ಪೇ ಇರೋದ್ರಿಂದ ನಮಗೆ ಕರೆಕ್ಟಾಗಿತ್ತು. ಈ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದ್ರೆ ಭಾಳ ಸಮಸ್ಯೆ ಇದು, ಭಾಳ ಪ್ರಾಬ್ಲಮ್ಮು. ಕ್ಯಾಶು ಅಂದರೆ ಹೊಂಟೋಗ್ತಾರೆ ಅವರು.
ಫೋನ್ಪೇ ಮಾಡ್ತೇವೆ ಅಂದರೆ ತೊಗೊಂಡು ಹೋಗ್ತಾರೆ, ನಮಗೆ ಪ್ರಾಬ್ಲಮ್. ಸಿಕ್ಕಾಪಟ್ಟೆ ಹೊಡ್ತಾ ಬೀಳ್ತಾ ಇದೆ ಮೇಡಮ್, ಸಿಕ್ಕಾಪಟ್ಟೆ ಹೊಡ್ತಾ ಬೀಳ್ತಾ ಇದೆ. ಬಡವ ಬೀದಿಲೆಲ್ಲ ಮಾರ್ತಾರಲ್ಲ ಬಡವ್ರುಗಳು ಮತ್ತು ಹೂವಿನ ವ್ಯಾಪಾರದವ್ರಿಗೆ ಎಲ್ಲರಿಗೂ ಪ್ರಾಬ್ಲಮ್ಮೇ.
ನೋಡಿದ್ರಲ್ಲ, ಇದಿಷ್ಟು ಕೂಡ ಸಣ್ಣ ಪುಟ್ಟ ವ್ಯಾಪಾರಸ್ಥರ ಮಾತಾಗಿರುವಂಥದ್ದು. ಏಕಾಏಕಿ ಸರ್ಕಾರ ಈ ರೀತಿ ಮಾಡೋದು ಸರಿಯಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಆನ್ಲೈನ್ ಪೇಮೆಂಟ್ಗೆ ಅಡಿಕ್ಟ್ ಆಗಿದ್ದಾರೆ. ಹಾಗಾಗಿ ಜನ ಕ್ಯಾಶನ್ನು ಕ್ಯಾರಿ ಮಾಡೋದಿಲ್ಲ. ಅವರು ಕ್ಯಾಶ್ ತರಲಿಲ್ಲ ಅಂತಂದ್ರೆ ನಮಗೂ ಕೂಡ ವ್ಯಾಪಾರ ಆಗೋದಿಲ್ಲ. ಸರ್ಕಾರ ಆ, ಇರಬಹುದು, ಅಧಿಕಾರಿಗಳಿರಬಹುದು, ಕೂಡಲೇ ಈ ನಿರ್ಧಾರವನ್ನ ಕೈ ಬಿಡಬೇಕು ಅಂತ ಹೇಳಿ ವ್ಯಾಪಾರಸ್ಥರು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.